ಹಾಯ್ ಸ್ನೇಹಿತರೆ, ಮಾಧ್ಯಮ ಜಗತ್ತಿಗೆ ಸ್ವಾಗತ ಸುಸ್ವಾಗತ. ದ್ವಾರಕೀಶ್ ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡ ಹಾಸ್ಯ ನಟ. ಇಂತಹ ದ್ವಾರಕೀಶ್ ಅವರ ಜೀವನದ ಹಾದಿ ಹೇಗಿತ್ತು? ಚಿತ್ರರಂಗಕ್ಕೆ ಎಂಟ್ರಿ ಕೊಡಲು ಇವರು ಪಟ್ಟ ಕಷ್ಟವಾದ್ರೂ ಏನು? ಎರಡೆರಡು ಮದುವೆ ಆಗಿದ್ದಾದ್ರೂ ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಸಾವಿರದ ಒಂಬೈನೂರ ನಲವತ್ತೆರಡರ ಆಗಸ್ಟ್ ಹತ್ತೊಂಬತ್ತರಂದು ಜನನ. ಸ್ನೇಹಿತರೆ, ದ್ವಾರಕೀಶ್ ಅಥವಾ ಬಂಗಲೆ ಶಾಮರಾವ್ ದ್ವಾರಕೀಶ್ ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತೆರಡು ಹತ್ತೊಂಬತ್ತರಂದು, ದೇಶಕ್ಕೆ ಸ್ವಾತಂತ್ರ್ಯ ಸಿಗೋ ಐದು ವರ್ಷ ಮುಂಚೆ, ಅಂದಿನ Mysore ಸಂಸ್ಥಾನದ hunsur ಪಟ್ಟಣದಲ್ಲಿ. ತಂದೆ ಬಂಗಲೆ ಶಾಮರಾವ್, ತಾಯಿ ಜಯಮ್ಮ. ಇವರದ್ದು ಬ್ರಾಹ್ಮಣ ಸಮುದಾಯ. ದ್ವಾರಕನಾಥ್ ಅಂತ ಇದ್ದ ಇವರ ಹೆಸರಿಗೆ ದ್ವಾರಕೀಶ್ ಎಂಬ ಸ್ಟೇಜ್ ನೇಮ್ ಕೊಟ್ಟಿದ್ದು ನಿರ್ದೇಶಕ ಮತ್ತು ನಿರ್ಮಾಪಕ ಕೆ ಶಂಕರ್. ದ್ವಾರಕೀಶ್ ಆರಂಭಿಕ ಶಿಕ್ಷಣ ಪಡೆದಿದ್ದು ಮೈಸೂರಿನಲ್ಲಿ. ಶಾಲಾ ದಿನಗಳಲ್ಲಿ ನಾಟಕ, ಚರ್ಚಾ ಸ್ಪರ್ಧೆ ಮುಂತಾದವುಗಳಲ್ಲಿ ಭಾಗವಹಿಸಿ ವಿನ್ ಆಗ್ತಾ ಇದ್ರು. ಓದಿನಲ್ಲಿ ಆವರೇಜ್ ಸ್ಟೂಡೆಂಟ್. ಹಾಗೋ ಹೀಗೋ ಮಾಡಿ ಮೈಸೂರಿನ ಭಾನುಮಯ ಹೈಸ್ಕೂಲ್ನಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿದರು. ಇಂತಹ ದ್ವಾರಕೀಶ್ ಅವರಿಗೆ ಚಿಕ್ಕಂದಿನಿಂದಲೂ ಸಿನಿಮಾ ಕ್ಷೇತ್ರಕ್ಕೆ ಬರಬೇಕು ಎಂಬ ಆಸೆ. ಇವರ ಮಾವ hunsur ಕೃಷ್ಣಮೂರ್ತಿ ಅವರು ಸಹ ಚಿತ್ರರಂಗದಲ್ಲೇ ಇದ್ದದ್ದು ಪೂರಕವಾಯಿತು. ಓದಿದ್ದು ಎಂಜಿನಿಯರಿಂಗ್, ಆಗಿದ್ದು ಹಾಸ್ಯ ನಟ. ದ್ವಾರಕೀಶ್ ಅವರು ಮೈಸೂರಿನ ಸಿಪಿಸಿ ಪಾಲಿಟೆಕ್ನಿಕ್ ಕಾಲೇಜ್ನಲ್ಲಿ ಸೇರಿ ಡಿಪ್ಲೊಮೊ ಇನ್ ಎಂಜಿನಿಯರಿಂಗ್ ಮಾಡಿದರು. ಕಾಲೇಜ್ಗೆ ಹೋಗ್ತಾ ಇದ್ದದ್ದು ಜಾವಾ ಬೈಕ್ನಲ್ಲಿ. college ದಿನಗಳಲ್ಲೇ ಒಂದಿಷ್ಟು ನಾಟಕಗಳನ್ನ ನಿರ್ದೇಶನ ಮಾಡಿದರು. ದ್ವಾರಕೀಶ್ನ ನಂಬಿ business ಗೆ ಇಳಿದ ಅಣ್ಣ. ದ್ವಾರಕೀಶ್ ಎಂಜಿನಿಯರಿಂಗ್ ಮುಗಿಸ್ತಾ ಇದ್ದ ಹಾಗೆ ದ್ವಾರಕೀಶ್ ಅವರ ಅಣ್ಣ ಒಂದು ಲಕ್ಷ ಹಣವನ್ನ ಸುರಿದು ಮಂಡ್ಯದಲ್ಲಿ ಒಂದು ಅಂಗಡಿಯನ್ನ ಓಪನ್ ಮಾಡಿದ್ರು. ಜೊತೆಗೆ ದ್ವಾರಕೀಶ್ ಅವರಿಗೆ ಅಂಗಡಿಯನ್ನ ನೋಡಿಕೊಳ್ಳುವುದಕ್ಕೆ ಹೇಳಿದ್ರು. ಸಿನಿಮಾದಲ್ಲಿ ಆಕ್ಟ್ ಮಾಡಿ ಬರ್ತೀನಿ ಅಂತ ಹಠ ಮಾಡಿದ್ರು. ಆಗ ಅಣ್ಣ ಹೇಳಿದ್ದು ಒಂದೇ ಮಾತು, ನಿನಗೆ ಬಣ್ಣದ ಲೋಕ ಬೇಕಾ, business ಬೇಕಾ, ನಿರ್ಧಾರ ಮಾಡು ಅಂತ. ನಾನು ಸಿನಿಮಾ ರಂಗವನ್ನೇ ಆಯ್ದುಕೊಂಡು ಸಿನಿಮಾದಲ್ಲೇ ಬದುಕ್ತೀನಿ ಅಂತ ಹೇಳಿದ್ರು. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ. ಹಲವು ನಾಟಕಗಳಲ್ಲಿ ಪಾತ್ರ ಮಾಡಿದ್ದ ದ್ವಾರಕೀಶ್ ಅವರಿಗೆ ಮಾವ hunsur ಕೃಷ್ಣಮೂರ್ತಿ ತಾವೇ ನಿರ್ದೇಶನ ಮಾಡಿದ ವೀರ ಸಂಕಲ್ಪ ಚಿತ್ರಕ್ಕೆ ಆಹ್ವಾನ ಕೊಟ್ಟರು. ಸಿನಿಮಾ ಆಫರ್ ಬಂದ ಬಗ್ಗೆ ಅಣ್ಣನಿಗೆ ತಿಳಿಸಿದ ಕೂಡಲೇ ತಕ್ಷಣ ಬ್ಯಾಲೆನ್ಸ್ ಶೀಟ್ ರೆಡಿ ಮಾಡಿದ ಅವರ ಅಣ್ಣ ದ್ವಾರಕೀಶ್ ಪಾಲಿನ ಲಾಭದ ಹಣವಾದ ಸುಮಾರು ಮೂರು ಸಾವಿರ ರೂಪಾಯಿಗಳನ್ನ ಕೊಟ್ಟು ಕಳಿಸಿದ್ರು.
ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ವೀರ ಸಂಕಲ್ಪ ಮೂವಿ ರಿಲೀಸ್ ಆಯಿತು. ಆಗ ದ್ವಾರಕೀಶ್ ಅವರಿಗೆ ಕೇವಲ ಇಪ್ಪತ್ತೈದು ವರ್ಷ ವಯಸ್ಸು. ಇದಾದ ನಂತರ ದ್ವಾರಕೀಶ್ ಅವರು ಹಿಂದೆ ತಿರುಗಿ ನೋಡಲೇ ಇಲ್ಲ. ಒಂದೊಂದೇ ಸಿನಿಮಾ ಮಾಡ್ತಾ ಹಾಸ್ಯ ನಟನಾಗಿ ಗುರುತಿಸಿಕೊಂಡರು. ಇವರು ಹಾಸ್ಯ ನಟನಾಗಲು ಜಗತ್ತಿನ ಪ್ರಸಿದ್ಧ ನಟನಾಗಿರುವ ಲೋರೆಲ್ ಅಂಡ್ ಚಾರ್ಲಿ ಚಾಪ್ಲಿನ್ ಅವರೇ ಸ್ಫೂರ್ತಿ. ಒಂದು ಸಲ Mysore ಇನ ದಸರಾನಲ್ಲಿ ದ್ವಾರಕೀಶ್ ಅವರಿಗೆ ambuja ಅವರ ಪರಿಚಯವಾಗುತ್ತೆ. ಪರಿಚಯ ಪ್ರೀತಿಯಾಗಿ ಬದಲಾಯ್ತು. ಎರಡು ವರ್ಷಗಳ ಬಳಿಕ ಪ್ರಪೋಸ್ ಮಾಡಿದ್ರು. ಆದರೆ ದ್ವಾರಕೀಶ್ ಅವರಿಗಿಂತ ambuja ಅವರು ಏಳು ತಿಂಗಳು ದೊಡ್ಡವರು. ಅಲ್ಲದೆ ಹುಡುಗ ಸಿನಿಮಾ ಕ್ಷೇತ್ರದಲ್ಲಿ ಇರೋ ಕಾರಣಕ್ಕೆ ಹುಡುಗಿಯ ತಂದೆ ತಾಯಿ ಅವರಿಗೆ ಈ ಮದುವೆ ಇಷ್ಟವಿರಲಿಲ್ಲ. ಹಾಗಾಗಿ ಆರಂಭದಲ್ಲಿ ಬೇಡ ಎಂದ ambuja ಕೊನೆಗೆ ಓಕೆ ಅಂದ್ರು. ಮದುವೆಯೂ ಆಯ್ತು. ಇವರಿಗೆ ಐದು ಜನ ಗಂಡು ಮಕ್ಕಳು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ನಿರ್ಮಾಪಕ, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಿರ್ದೇಶಕ. ಹಾಸ್ಯ ನಟನಾಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ದ್ವಾರಕೀಶ್ ನಟನೆ ಜೊತೆಗೆ ನಿರ್ದೇಶನ ಸಹ ಮಾಡ್ತಾ ಹೋದ್ರು. ನಿರ್ಮಾಪಕರು ಸಹ ಆದ್ರು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ದ್ವಾರಕೀಶ್ ಚಿತ್ರ ಎಂಬ ಸಂಸ್ಥೆ ಹುಟ್ಟು ಹಾಕಿ producer ಆದ್ರು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ director ಆಗಿ ಹಲವು ಸಿನಿಮಾಗಳನ್ನ ನಿರ್ದೇಶಿಸಿದರು. ಕೆಲವೊಂದು ಸಿನಿಮಾಗಳು ಸಕ್ಸಸ್ ಅನ್ನ ಕಂಡ್ರೆ ಒಂದಷ್ಟು ಸಿನಿಮಾ ಫ್ಲಾಪ್ ಆದವು. ಅದರಲ್ಲೂ ಸಾವಿರದ ಒಂಬೈನೂರ ಎಂಬತ್ತಾರರ ಬಳಿಕ ನಿರಂತರವಾಗಿ ಹದಿನೆಂಟು ವರ್ಷ ವೈಫಲ್ಯವನ್ನ ಕಂಡ್ರು. ಯಾವ ಸಿನಿಮಾ ಮಾಡಿದ್ರು ಫೇಲ್ ಆಗ್ತಾ ಇತ್ತು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಡ್ಯಾನ್ಸ್ ರಾಜ ಡ್ಯಾನ್ಸ್ ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಡ್ಯಾನ್ಸ್ ರಾಜ ಡ್ಯಾನ್ಸ್ ಸಿನಿಮಾ ವಿನೋದ್ ಹಾಗೂ ಡಾಕ್ಟರ್ ರಾಜ್ ಲಿಂಕ್ ಆರೋಪ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ದ್ವಾರಕೀಶ್ ನಿರ್ದೇಶಿಸಿದ cinema dance Raja dance cinema release ಆಯಿತು. ಕನ್ನಡದ ಪ್ರಸಿದ್ಧ ನಟಿ ಲೀಲಾವತಿ ಅವರ ಪುತ್ರ vinod Raj ಈ ಸಿನಿಮಾದ ನಾಯಕ ನಟ. ಹಾಗೆ ಶಿವರಾಜ್ ಕುಮಾರ್ ಅವರು ಡೇಟ್ಸ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ vinod Raj ಅವರಿಂದ ಈ ಸಿನಿಮಾ ಮಾಡಿಸಿ vinod Raj ರಾಜ್ಕುಮಾರ್ ಪುತ್ರ ಎಂಬ ಕಥೆಯನ್ನ ದ್ವಾರಕೇಶ್ ಹುಟ್ಟು ಹಾಕಿದ್ರು. ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಎರಡನೇ ಪ್ರೀತಿ, ಎರಡನೇ ಮದುವೆ. ಅದು ಸಾವಿರದ ಒಂಬೈನೂರ ತೊಂಬತ್ ಮೂರರ ಸಮಯ. ದ್ವಾರಕೀಶ್ ಅವರಿಗೆ ಐವತ್ತೊಂದು ವರ್ಷ ಇದ್ದಾಗ ಶೈಲಜಾ ಎಂಬುವವರ ಮೇಲೆ ಪ್ರೀತಿಯಾಯ್ತು. ಪತ್ನಿ ambuja ಅವರಿಗೆ ವಿಷಯ ತಿಳಿಸಿದ್ರು. ಅದನ್ನ ಸ್ಪೋರ್ಟಿವ್ ಆಗಿ ತೆಗೆದುಕೊಂಡ ಮೊದಲ ಪತ್ನಿ ಒಪ್ಪಿಗೆಯನ್ನ ಸೂಚಿಸಿದ್ರು.
ಅಂದ ಹಾಗೆ ambuja ಅವರ ಮನೆಯವರು ಶೈಲಜಾ ಅವರನ್ನ ಎಂದಿಗೂ ಹೊರಗಿನವರಂತೆ ನೋಡಿಕೊಳ್ಳಿಲ್ಲ. ಎರಡ್ ಸಾವಿರದ ನಾಲ್ಕರಲ್ಲಿ ಚುನಾವಣೆಗೆ ಸ್ಪರ್ಧಿಸಿ ಸೋಲು. ರಾಜಕೀಯದಲ್ಲಿ ಅಷ್ಟು ಆಸಕ್ತಿ ಇಲ್ಲದ ದ್ವಾರಕೀಶ್ ಅವರು ಎರಡ್ ಸಾವಿರದ ನಾಲ್ಕರಲ್ಲಿ hunsur ಕ್ಷೇತ್ರದಿಂದ ಸ್ಪರ್ಧಿಸಿ ಸೋಲನ್ನ ಕಂಡರು. ಆಗ ಇವರ ಬಳಿ ನಲವತ್ನಾಲ್ಕು ಲಕ್ಷ ಆಸ್ತಿ ಇತ್ತು. apthamitra ಸಿನಿಮಾ ಬಳಿಕ ಪುನರ್ಜನ್ಮ. ಚಿತ್ರರಂಗದಲ್ಲಿ ಸತತವಾಗಿ ಹದಿನೆಂಟು ವರ್ಷಗಳ ಕಾಲ ವನವಾಸ ಅನುಭವಿಸಿದ್ದ ದ್ವಾರಕೀಶ್ ಅವರಿಗೆ ಪುನರ್ಜನ್ಮ ಕೊಟ್ಟಿದ್ದು ಎರಡ್ ಸಾವಿರದ ನಾಲ್ಕರಲ್ಲಿ ತೆರೆಕಂಡ apthamitra ಸಿನಿಮಾ. apthamitra ಸಿನಿಮಾ ಹಲವು ದಾಖಲೆಗಳನ್ನ ಮಾಡಿತ್ತು. ನಂತರ ಆಟಗಾರ, ಚೌಕ ಮುಂತಾದ ಸಿನಿಮಾವನ್ನ ಮಾಡಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವೀಕೆಂಡ್ ವಿತ್ ರಮೇಶ್. ಇಂತಹ ದ್ವಾರಕೀಶ್ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವೀಕೆಂಡ್ ವಿತ್ ರಮೇಶ್ ಸಾಧಕರ ಕುರ್ಚಿಯಲ್ಲಿ ಕೂತರು. ತಮ್ಮ ಜೀವನದ ಹಾದಿಯನ್ನ ಮತ್ತೆ ಮೆಲುಕು ಹಾಕಿದರು. ಈ ಮಧ್ಯೆ ಯಾರಿಗೆ ಸಾರಿ ಕೇಳ್ತೀರಾ ಎಂಬ ಪ್ರಶ್ನೆಗೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಅಂಗಡಿ ಬಿಟ್ಟು ಬಂದದ್ದಕ್ಕೆ ಅಣ್ಣನಿಗೆ ಸಾರಿ ಹೇಳ್ತೀನಿ ಹಾಗೂ ಐದು ದಶಕಗಳ ಕಾಲ ನನ್ನನ್ನು ಸಾಕಿದ ಚಿತ್ರರಂಗಕ್ಕೆ thanks ಹೇಳ್ತೀನಿ ಅಂದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಿಕ್ತು ಗೌರವ ಡಾಕ್ಟರೇಟ್. ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಐವತ್ತಕ್ಕೂ ಹೆಚ್ಚು ಸಿನಿಮಾ ನಿರ್ಮಾಣ ಮಾಡಿ ಇಪ್ಪತ್ತೈದಕ್ಕೂ ಹೆಚ್ಚು ಸಿನಿಮಾ ನಿರ್ದೇಶಿಸಿದ ದ್ವಾರಕೀಶ್ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಸಿಕ್ತು. ಈ ಮೂಲಕ ದ್ವಾರಕೀಶ್ ಅವರು ಡಾಕ್ಟರ್ ದ್ವಾರಕೀಶ್ ಆದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಹದಿನಾರರಂದು ನಿಧನ. ಇವರಿಗೆ ಎಂಬತ್ತೊಂದು ವರ್ಷ ವಯಸ್ಸಾಗಿಸೋ ಸ್ನೇಹಿತರೆ, ಇದಿಷ್ಟು ದ್ವಾರಕೀಶ್ ಅವರ ಜೀವನದ ಹಾದಿ ಹೇಗಿತ್ತು ಎಂಬುದನ್ನ ತಿಳಿಸಿಕೊಡುವ ಸಣ್ಣ ಪ್ರಯತ್ನವಾಗಿತ್ತು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.